ವೀಕ್ಷಕರೇ, Radiant Stories Kannada ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಪರಶುರಾಮನು ಗಣೇಶನ ಹಲ್ಲನ್ನು ಏಕೆ ಮುರಿದ? ಪುರಾಣಗಳ ಬಗ್ಗೆ ಹುಡುಕಿದಷ್ಟು ಮಾಹಿತಿ ಸಿಗ್ತಾ ಹೋಗುತ್ತೆ. ಪ್ರತಿಯೊಂದಕ್ಕೂ ತನ್ನದೇ ಆದ ಮಹತ್ವವಿದೆ. ಒಳ್ಳೆಯ ಕೆಲಸಕ್ಕೂ ಮುನ್ನ ಪೂಜಿಸುವ ಗಣೇಶ ಏಕದಂತನಾಗಿದ್ದು ಹೇಗೆ? ನಮಗೆಲ್ಲ ಗೊತ್ತಿರುವಂತೆ ಗಣೇಶನಿಗಿರುವುದು ಒಂದೇ ದಂತ, ಇನ್ನೊಂದು ದಂತ ಮುರಿದು ಹೋಗಿದೆ. ಹೀಗಾಗಿಯೇ ಅವನು ಏಕದಂತ. ಆ ದಂತ ಮುರಿದಿದ್ದು ಏಕೆಂಬುದಕ್ಕೆ ನಮಗೊಂದು ಕತೆ ಗೊತ್ತಿದೆ. ಅದೇನೆಂದರೆ, ವೇದವ್ಯಾಸರು ಮಹಾಭಾರತವನ್ನು ಹೇಳುತ್ತಾ ಹೋದಂತೆ ಗಣೇಶನು ಅದೇ ವೇಗದಲ್ಲಿ ಅದನ್ನು ಬರೆಯುತ್ತಿದ್ದನಂತೆ. ವೇದವ್ಯಾಸರು ಮಧ್ಯದಲ್ಲಿ ನಿಲ್ಲಿಸಬಾರದು, ಗಣೇಶನು ಬರೆಯುವುದನ್ನು ನಿಲ್ಲಿಸಬಾರದೆಂಬುದು ಅವರ ನಡುವೆ ಇದ್ದ ಒಪ್ಪಂದ. ಆದರೆ ಬರೆಯುತ್ತಾ ಬರೆಯುತ್ತಾ ಅದೇನಾಯಿತೋ ಗೊತ್ತಿಲ್ಲ, ಗಣೇಶನ ಲೇಖನಿ ಮುರಿದು ಹೋಯಿತಂತೆ. ಆದರೆ ಬರೆಯುವುದನ್ನು ನಿಲ್ಲಿಸಬಾರದಲ್ಲ. ಹೀಗಾಗಿ ಅವನು ತನ್ನ ಒಂದು ದಂತವನ್ನೇ ಮುರಿದು ಅದರಲ್ಲಿ ಮಹಾಭಾರತವನ್ನು ಬರೆದನಂತೆ. ಆದ್ದರಿಂದ ಅವನು ಏಕದಂತನಾದ ಎಂಬ ಕಥೆಯನ್ನು ನಾವು ಕೇಳಿದ್ದೇವೆ. ಆದರೆ ಬ್ರಹ್ಮಾಂಡ ಪುರಾಣದ ಪ್ರಕಾರ ಗಣೇಶನ ಒಂದು ಹಲ್ಲನ್ನು ಮುರಿದಿದ್ದು ಭಾರ್ಗವ ಪರಶುರಾಮ. ಜಮದಗ್ನಿ ಮತ್ತು ರೇಣುಕಾದೇವಿಯ ಮಗ ಪರಶುರಾಮ. ಅವನು ತಪಸ್ಸಿಗೆ ಹೋದಾಗ ಹಳೆಯ ಸೇಡಿನಿಂದ ಕಾರ್ತವೀರ್ಯಾರ್ಜುನನ ಮಗ ಶೂರಸೇನನು ಜಮದಗ್ನಿಯ ತಲೆ ಕಡೆದು ಕೊಲ್ಲುತ್ತಾನೆ. ಮರಳಿ ಬಂದು ಅದನ್ನು ನೋಡಿದಾಗ ಸಿಟ್ಟಿಗೆದ್ದ ಪರಶುರಾಮನು ಭೂಮಂಡಲದಲ್ಲಿರುವ ಎಲ್ಲ ಕ್ಷತ್ರಿಯರನ್ನು ಸಾಯಿಸುತ್ತೇನೆಂದು ಪ್ರತಿಜ್ಞೆ ಮಾಡಿ ಪರಿಕ್ರಮಕ್ಕೆ ಹೊರಡುತ್ತಾನೆ. ಹಾಗೆ ಅವನು ಎಲ್ಲೆಡೆ ಸುತ್ತಿ ತಪ್ಪು ಮಾಡಿದ ಕ್ಷತ್ರಿಯರೆಲ್ಲರನ್ನೂ ತನ್ನ ಕೊಡಲಿಯಿಂದ ಕೊಂದ ಮೇಲೆ ಪರಶುರಾಮನಿಗೆ ತನ್ನ ಆರಾಧ್ಯ ದೈವನಾದ ಶಿವನನ್ನು ನೋಡಿ ಒಂದು ನಮಸ್ಕಾರ ಮಾಡಿ ಬರಬೇಕು ಎಂದು ಅನಿಸುತ್ತದೆ. ಆಗ ಅವನು ಕೈಲಾಸಕ್ಕೆ ಹೋಗುತ್ತಾನೆ. ಅಲ್ಲಿ ನಂದೀಶ್ವರ, ಮಹಾಕಾಳ, ಭೈರವ, ಭೂತ ಪ್ರೇತ ಪಿಶಾಚಿಗಳ ಬಳಿಕ ಅವನಿಗೆ ಗಣೇಶ ಎದುರಾದ. ಆಗ ಗಣೇಶನು ಪರಶುರಾಮನನ್ನು ಸುಲಭಕ್ಕೆ ಒಳಗೆ ಬಿಡಲು ಒಪ್ಪಲಿಲ್ಲ. ಹಿಂದೆ ಅವನು ಪರಮೇಶ್ವರನಿಗೆ ಪಾರ್ವತಿಯನ್ನು ನೋಡಲು ಒಳಗೆ ಬಿಡದೆ ತಲೆ ಕಡಿಸಿಕೊಂಡಿದ್ದನಲ್ಲವೇ? ವಾಸ್ತವವಾಗಿ ಆ ಸಮಯದಲ್ಲಿ ಈಶ್ವರನು ಪಾರ್ವತಿಯ ಜೊತೆ ಏಕಾಂತದಲ್ಲಿದ್ದ. ಹೀಗಾಗಿ ಈಗ ಒಳಗೆ ಬಿಡಲು ಸಾಧ್ಯವಿಲ್ಲ, ಸ್ವಲ್ಪ ಸಮಯವಾದ ನಂತರ ನೋಡೋಣ ಎಂದು ಗಣೇಶ ಹೇಳಿದ. ಆದರೆ ಶೀಘ್ರ ಕೋಪಿಯಾದ ಪರಶುರಾಮ ಇದ್ದಕ್ಕಿದ್ದಂತೆ ಗಣೇಶನ ಮೇಲೆ ತನ್ನ ಅಸ್ತ್ರವಾದ ಕೊಡಲಿ ಎತ್ತುಬಿಟ್ಟ.
ಗಣೇಶ ಸುಮ್ಮನಿರುತ್ತಾನೋ? ಅವನು ತನ್ನ ಸೊಂಡಿಲು ಎತ್ತಿ ಪರಶುರಾಮನಿಗೆ ಅಸಂಖ್ಯ ಸುತ್ತು ಹಾಕಿ ಬಂಧಿಸಿಬಿಟ್ಟ. ಅಲ್ಲಿ ಪರಶುರಾಮನಿಗೆ ಸಪ್ತ ದ್ವೀಪಗಳು, ಸಪ್ತ ಪರ್ವತಗಳು, ಸಪ್ತ ಸಮುದ್ರಗಳು, ಸಪ್ತ ಲೋಕಗಳಾದ ಭೂಲೋಕ, ಭುವರ್ಲೋಕ, ಸ್ವರ್ಗಲೋಕ, ಜನೋಲೋಕ, ತಪೋಲೋಕ, ಧ್ರುವಲೋಕ, ಗೌರಿ ಲೋಕಗಳೆಲ್ಲದರ ದರ್ಶನವಾಯಿತು. ಕೊನೆಗೆ ಅಲ್ಲೇ ವೈಕುಂಠವನ್ನು ಗಣೇಶ ತೋರಿಸಿಬಿಟ್ಟ. ಆದರೆ parashurama ಸಾಮಾನ್ಯನಲ್ಲ. ಅವನ ಬಳಿ ಸ್ವತಃ ಪರಶುರಾಮನೇ ಕೊಟ್ಟ ಕೊಡಲಿಯಿತ್ತು. ಹೀಗಾಗಿ ಸೊಂಡಲಿನ ಬಂಧನದ ನಡುವೆಯೂ ಹೇಗೋ ಕೊಸರಾಡಿಕೊಂಡು ಅವನು ಕೊಡಲಿಯಿಂದ ಗಣೇಶನ ಒಂದು ದಂತಕ್ಕೆ ಬಲವಾದ ಏಟು ಹಾಕಿದ. ಅದು ಟಕ್ಕಂತೆ ಮುರಿದು ಹೋಯಿತು. ಆಗ ಕೈಲಾಸದ ಅಚ್ಚ ಬಿಳಿಯ ಹಿಮಪರ್ವತಗಳ ಕಣಿವೆಗಳಲ್ಲಿ ಹೊಳೆಯಂತೆ ಕಡುಕೆಂಪು ರಕ್ತ ಹರಿಯಿತು. ಕೂಡಲೇ ಸಹೋದರನಾದ ಕಾರ್ತಿಕೇಯ ಓಡಿಬಂದು ಗಣೇಶನ ಸ್ಥಿತಿ ನೋಡಿ ಈಶ್ವರ ಮತ್ತು ಪಾರ್ವತಿಗೆ ಹೇಳುತ್ತಾನೆ. ಆಗ ಅವರು ಆಘಾತದಿಂದ ಹೊರಗೆ ಓಡಿಬಂದರು. ಗಣೇಶನನ್ನು ನೋಡಿದ ತಕ್ಷಣ ಪಾರ್ವತಿಯ ದುಃಖದ ಕಟ್ಟೆ ಒಡೆಯಿತು. ಅವಳು ಪರಶುರಾಮನನ್ನು ಕೂಡಲೇ ಕೊಂದು ಹಾಕಿ ಎಂದು ಈಶ್ವರನಿಗೆ ಹೇಳುವಂತಿದ್ದಳು. ಆದರೆ ಎಷ್ಟಾದರೂ ಲೋಕಮಾತೆಯಲ್ಲವೇ? ಪರಶುರಾಮನಿಗೆ, ನೀನು ಬ್ರಹ್ಮವಂಶದಲ್ಲಿ ಹುಟ್ಟಿದವನು, ನಿನ್ನ ತಂದೆ ಜಮದಗ್ನಿ ಮಹಾನ್ ತಪಸ್ವಿ, ತಾಯಿ ರೇಣುಕಾದೇವಿ ಲಕ್ಷ್ಮೀದೇವಿಯ ಒಂದು ಅಂಶ. ಅಂತಹ ಶ್ರೇಷ್ಠ ವಂಶದಲ್ಲಿ ಹುಟ್ಟಿದ ನಿನ್ನಂಥವನು ನನ್ನ ಮಗನಿಗೆ ಹೀಗೆ ಮಾಡಲು ಸಾಧ್ಯವೇ? ನಿನ್ನ ಗುರು ಸ್ವತಃ ಪರಮೇಶ್ವರ. ಇದೇನಾ ನೀನು ಪರಮೇಶ್ವರನಿಗೆ ನೀಡಿದ ಗುರುದಕ್ಷಿಣೆ? ಮನಸ್ಸು ಮಾಡಿದರೆ ಗಣೇಶನಿಗೆ ನಿನ್ನನ್ನು ಕೊಲ್ಲುವುದು ದೊಡ್ಡ ಕೆಲಸವಾಗಿರಲಿಲ್ಲ. ಆದರೆ ಅವನು ನಿನ್ನೊಂದಿಗೆ ಕೇವಲ ಆಟವಾಡುತ್ತಿದ್ದ. ಅದನ್ನು ಅರ್ಥ ಮಾಡಿಕೊಳ್ಳದೆ ನೀನು ಬೇಕಂತಲೇ ಅವನ ದಂತ ಮುರಿದುಬಿಟ್ಟೆ. ಇಡೀ ವಿಶ್ವದಲ್ಲೇ ಮೊದಲ ಪೂಜೆ ಪಡೆಯುವ ಅವನಿಗೆ ನೀನು ಸಲ್ಲಿಸುವ ಗೌರವ ಇದೇನಾ ಎಂದು ಬೈದಳು. ಪರಶುರಾಮನಿಗೆ ನಾಚಿಕೆಯಾಯಿತು. ಅವನು ಈಶ್ವರ ಮತ್ತು ಪಾರ್ವತಿಯ ಕಾಲಿಗೆ ಬಿದ್ದು ಕ್ಷಮೆ ಕೇಳಿದ. ಅದೇ ವೇಳೆ ಇದನ್ನೆಲ್ಲ ವೈಕುಂಠದಲ್ಲಿ ಕುಳಿತು ನೋಡುತ್ತಿದ್ದ ಮಹಾವಿಷ್ಣುವಿಗೆ ಪರಿಸ್ಥಿತಿಯ ಗಂಭೀರತೆ ಅರ್ಥವಾಯಿತು. ಜಗತ್ತಿಗೆ ತಂದೆ ತಾಯಿಯಾದ ಈಶ್ವರ ಪಾರ್ವತಿ ಯಾವುದೇ ಕಾರಣಕ್ಕೂ ಈ ವಿಷಯವನ್ನು ಇನ್ನಷ್ಟು ಬೆಳೆಸಿ ಪರಶುರಾಮನನ್ನು ಕೊಲ್ಲಬಾರದು ಎಂದು ಅವನು ಕೂಡ ಪರಿಪರಿಯಾಗಿ ಬೇಡಿಕೊಂಡ.
ಪಾರ್ವತಿಯ ಬಳಿ ಆಗಿದ್ದೆಲ್ಲ ಆಗಿ ಹೋಯಿತು. ಒಂದು ದಂತ ಮುರಿದರೂ ಗಣೇಶನ ಖ್ಯಾತಿಯೇನು ಕಡಿಮೆಯಾಗುವುದಿಲ್ಲ. ಅವನು ಇನ್ನು ಮುಂದೆ ಏಕದಂತ ಎಂದು ಎಲ್ಲೆಡೆ ಪೂಜೆ ಪಡೆಯುತ್ತಾನೆ ಎಂದು ವಿಷ್ಣುದೇವನು ಸಮಾಧಾನ ಮಾಡಿದ. ಅದಕ್ಕೆ ಪಾರ್ವತಿಯು ಒಪ್ಪಿದಳು. ಆಗ ಪರಶುರಾಮನು ಗಣೇಶನನ್ನು ಕ್ಷಮೆ ಕೇಳುತ್ತಾನೆ. ಅಲ್ಲಿಗೆ ಪ್ರಕರಣ ಮುಗಿಯಿತು. ಗಣೇಶನು ಶಾಶ್ವತವಾಗಿ ಏಕದಂತನಾದ. ಈ ಕಥೆಯು ನಮಗೆ ಒಂದು ಶ್ರೇಷ್ಠ ಪಾಠ ನೀಡುತ್ತದೆ. ಭಕ್ತಿಯು ಶ್ರದ್ಧೆಯ ಮೂಲಕ ಮಾತ್ರ ತಪಸ್ಸಿಗೆ ಸೇರಬೇಕು. ಶ್ರೀ ಗಣೇಶನಂತೆ ನಾವು ನಮ್ಮ ಜೀವನದಲ್ಲಿ ಎದುರಿಸಬೇಕಾದ ಎಲ್ಲ ಕಷ್ಟಗಳನ್ನು ಸಮಾಧಾನದಿಂದ ಸ್ವೀಕರಿಸಬೇಕೆಂಬುದನ್ನು ನಮಗೆ ತಿಳಿಸುತ್ತದೆ. ವೀಕ್ಷಕರೇ, ಇಂತಹ ಐತಿಹಾಸಿಕ ಕಥೆಗಳಲ್ಲಿ ಪ್ರತಿ ಸಂಗತಿಗೂ ತನ್ನದೇ ಆದ ಅರ್ಥವಿದೆ. ಈ ಕಥೆಯಿಂದ ನೀವು ಏನನ್ನು ಕಲ್ತ್ಕೊಂಡಿದ್ದೀರೋ ಕಾಮೆಂಟ್ ಮಾಡಿ. ಮತ್ತೆ ಮುಂಚಿನಂತೆಯೇ ನೀವು ಮತ್ತೊಂದು ಪುರಾಣದ ರಹಸ್ಯಕ್ಕಾಗಿ ನಮ್ಮ ಜೊತೆ ಇರಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ. ನೀವು ಮಾಡೋ ಒಂದು ಲೈಕಿಂದ ಈ ವಿಡಿಯೋ ತುಂಬ ಜನಕ್ಕೆ ರೀಚ್ ಆಗುತ್ತೆ. ಹಾಗೆ ನಮ್ಮ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಇಂದಿನ ವೀಡಿಯೋಸ್ಗೋಸ್ಕರ ನಮ್ಮ ಚಾನಲ್ನ ಒನ್ ಟೈಮ್ ವಿಸಿಟ್ ಮಾಡಿ. Thanks for watching. Thank you.